ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತ ಪಟ್ಟಣದಲ್ಲಿ ಶಾಂತಿ ಪಾಲನಾ ಸಭೆ. ತಾಳಿಕೋಟೆ ಪಟ್ಟಣದಲ್ಲಿ ಆಚರಿಸಲಿರುವ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಕಾನೂನು ಸುವ್ಯವಸ್ಥೆ ಪಾಲಿಸುತ್ತಾ ಶಾಂತಿ ಸೌಹಾರ್ದತೆಯೊಂದಿಗೆ ಆಚರಿಸಿ ಎಂದು ಮುದ್ದೇಬಿಹಾಳ ಸಿಪಿಐ ಮೊಹಮ್ಮದ್ ಫಸೀಯುದ್ದೀನ್ ಅವರು ತಿಳಿಸಿದರು. ಶನಿವಾರ ಪಟ್ಟಣದ ವಿಠ್ಠಲ ಮಂದಿರದಲ್ಲಿ ಹಮ್ಮಿಕೊಂಡ ಗಣೇಶ ಮಂಡಳಿ ಹಾಗೂ ಸರ್ವ ಸಮಾಜದ ಮುಖಂಡರ ಸಭೆಯಲ್ಲಿ ಅವರು ಮಾತನಾಡಿದರು. ಇಂದಿನಿಂದಲೇ ಏಕಗವಾಕ್ಷಿ ವ್ಯವಸ್ಥೆಯ ಮೂಲಕ ಮಂಡಳಿಯವರಿಗೆ ಪರವಾನಗಿ ನೀಡಲಾಗುವ ನಿಯಮಗಳ ಪಾಲನೆ ಕಡ್ಡಾಯವಾಗಿದೆ ಎಂದರು. ಗ್ರೇಡ್ 2 ತಹಸೀಲ್ದಾರ್ ಪ್ರದೀಪ್ ದೇವಗಿರಿ, ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್, ಪುರಸಭೆ ಆರೋಗ್ಯ ನಿರೀಕ್ಷಕ ಫಿರೋಜ್ ಮುಲ್ಲಾ, ಹೆಸ್ಕಾಂನ ಗುರಡ್ಡಿ ಅವರು ಇಲಾಖೆಯಿಂದ ಮಾಡಿಕೊಂಡ ವ್ಯವಸ್ಥೆ ಕುರಿತು ಸಭೆ ತಿಳಿಸಿದರು. ಗಣೇಶ ಮಂಡಳಿಯ ರಾಘು ವಿಜಾಪುರ್ ಹಾಗೂ ನಾಗರಾಜ್ ಬಳಿಗಾರ್ ಮಾತನಾಡಿ, ಹಬ್ಬವನ್ನು ಸೌಹಾರ್ದ ಮತ್ತು ಶಾಂತಿಯಿಂದ ಆಚರಿಸುತ್ತಾ ಇಲಾಖೆಯೊಂದಿಗೆ ಸಂಪೂರ್ಣ ಸಹಕರಿಸುತ್ತೇವೆ ಎಂದರು. ಹಿರಿಯ ಪತ್ರಕರ್ತ ಜಿಟಿ ಗೋರ್ಪುಡಿ, ಪ್ರಭುಗೌಡ ಮದರ್ಕಲ್ ಹಾಗೂ ಹುಸೇನ್ ಪಟೇಲ್ ಮಾತನಾಡಿ, ಪಟ್ಟಣದ ಶಾಂತಿ ಕಾಪಾಡುವಲ್ಲಿ ಎಲ್ಲರೂ ಇಲಾಖೆಯೊಂದಿಗೆ ಸಹಕರಿಸೋಣ ಎಂದರು. ಶಾಂತಿ ಪಾಲನಾ ಸಭೆಯಲ್ಲಿ ಸರ್ವ ಸಮಾಜದ ಗಣ್ಯರು, ಗಣೇಶ ಪ್ರತಿಷ್ಠಾಪನಾ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. News report Kishore Kulkarni, Samruddha Karnataka news, Talikote.
ಹಾಗೂ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರೇ, ಅವರು ಕ್ವಶನ್ ಕೇಳಿದ್ರು, ಯಾಕೆ ಪದೇ ಪದೇ ಕೇಳ್ತಾರೆ, ನಾವು ಮೀಟಿಂಗ್ ಕರೀಲಿಕತ್ತೀರ ಅಂತ ಹೇಳಿ. ಏನಿಲ್ಲ, ನಿಮ್ಮ ಮುಖ ನಮಗ, ನಮ್ಮ ಮುಖ ನಿಮಗ ಫೆಮಿಲಿಯರ್ ಆಗ್ಬೇಕಂತ ಅಷ್ಟೇ. ಒಂದ ಸತಿ ಬಂದಾಗ ನೀವು ಯಾರು ಗೊತ್ತಾಗೋದಿಲ್ಲ, ಅದಕ್ಕಾಗಿ ಮೀಟಿಂಗ್ ಕರೀತಿರೋ ಉದ್ದೇಶ ಅಷ್ಟೇ. ಅದ್ ಬಿಟ್ರೆ ಮತ್ತೇನು ಉದ್ದೇಶ ಇಲ್ಲ. ಎಲ್ಲರೂ ನಾವು ಫಸ್ಟಿಗೆ ಹೇಳ್ಬಿಟ್ಟಿವಿ, ಎಲ್ಲರೂ ಕೂಡಿ ಹಬ್ಬ ಮಾಡೋಣ ಅಂತ ಹೇಳಿ. ಅದ್ರಾಗೇನು ಬೇರೆ ಉದ್ದೇಶ ಇಲ್ಲ. ಆಮೇಲೆ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಏನು ಇದು ಕೊಡೋದು, ಪರ್ಮಿಷನ್ ಕೊಡೋದು. ತಮ್ಮೆಲ್ಲರೂ ಬಂದು ಏಕಗವಾಕ್ಷಿದೊಳಗೆ ನಾವು ಸ್ಟಾರ್ಟ್ ಮಾಡೀವಿ, ಎಲ್ಲರೂ ಬಂದು ಪರ್ಮಿಷನ್ ತಗೊಂಡು ಹೋಗ್ಬೇಕು. ನಾವು ಹೇಳ್ದಂಗ ಕಂಪಲ್ಸರಿ ಆಗಿ 10 ಮಂದಿ ಲಿಸ್ಟ್ ಅಂತೂ ಕೊಡ್ಲೇಬೇಕು. ವಾಲಂಟಿಯರ್ಸ್ ಲಿಸ್ಟ್, ಅವ್ರ ಫೋನ್ ನಂಬರು, ಅವ್ರ ಹೆಸರು ಕೊಡಬೇಕು. ಆಲ್ರೆಡಿ ಹೇಳಿ ಏನೇನ್ ಮಾಡ್ಬೇಕಂತ ಹೇಳಿ, ಯಾವ ರೀತಿ ಗಣೇಶ ಇನ್ಸ್ಟಾಲೇಷನ್ ಮಾಡಬೇಕು, ಆಮೇಲೆ ಎಲ್ಲ ತರ ಪರ್ಮಿಷನ್ ತಗೋಬೇಕು, ಕರೆಂಟ್ ಇದು ಇದಿರ್ಲಾರ್ದಲ್ಲಿ ಪೆಂಡಾಲ್ ಹಾಕಬೇಕು, ಅದಕ್ಕೆ ಸೆಕ್ಯೂರಿಟಿಗಾಗಿ ಕಂಪಲ್ಸರಿ 24x7 ತಮ್ಮವರೊಬ್ಬರು ನೇಮಿಸಬೇಕು. ಆಮೇಲೆ ಒಂದು ಬುಕ್ ಇರಬೇಕು, ಅಲ್ಲಿ ನಾವು ಬಂದು ಸೈನ್ ಮಾಡಿ ಹೋಗ್ತೀವಿ. ಆಮೇಲೆ ಈ ಕಟ್ಔಟ್ಸು, ಬಂಟಿಂಗ್ಸು, ಬೋರ್ಡ್ಸು ಏನ್ ಮಾಡ್ತೀರಲ್ಲ, ಅದಕ್ಕೆ ಕಂಪಲ್ಸರಿ ಆಗಿ ಮುನ್ಸಿಪಾಲ್ಟಿಯಿಂದ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ಇಲ್ಲಾರ್ದೆ ಯಾವುದೋ ಕಟ್ಔಟ್ಸ್ ಎಲ್ಲ ಹಾಕಂಗಿಲ್ಲ. ಕಂಪಲ್ಸರಿ ಕಟ್ಔಟ್ ಹಾಕ್ಬೇಕಾದ್ರೆ ಪರ್ಮಿಷನ್ ತಗೊಂಡೇ ಹಾಕ್ಬೇಕು. ಆಮೇಲೆ ನೀವು ಯಾವ ಮಾರ್ಗವಾಗಿ ಹೋಗ್ತೀರಲ್ಲ ವಿಸರ್ಜನೆಗೆ, ಆ ಮಾರ್ಗವನ್ನ ನಮಗೆ ಮೊದಲೇ ತಿಳಿಸಿರ್ಬೇಕು. ನೀವು ಈ ಪರ್ಮಿಷನ್ ತಗೊಳಕ್ ಬರಾಕ ನಾವು ಹಿಂಗ್ ಹೋಗ್ತೀವಿ, ಹಿಂಗ್ ಹೋಗ್ತೀವಿ ಅಂತೇಳಿ ಕಂಪಲ್ಸರಿ ಆಗಿ ಮಾರ್ಗವನ್ನ ತಿಳಿಸಿದ್ರಿ ಅಂತಂದ್ರೆ ನಾವು ಅವತ್ತಿನ ದಿನ ಬಂದೋಬಸ್ತ್ ಮಾಡ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಕಂಪಲ್ಸರಿಯಾಗಿ ನೀವು ಆ ಮಾರ್ಗವನ್ನ ತಿಳಿಸಿ.
398, ಇದೇನು ಒಂದು ರಫ್ 398 ಗಣೇಶ ಪ್ರತಿಷ್ಠಾಪನೆ ಮಾಡ್ತಾರಂತ ಮಾಹಿತಿ ಇದೆ. ನಾವು ಪೊಲೀಸರು ಎಲ್ಲ ಸೇರಿ ಒಂದು 100 ಜನ ಇಲ್ಲ ನಮ್ಮ ಇದರಲ್ಲಿ. ಇದು ಹೊರತುಪಡಿಸಿ ನಾವು ಇಲ್ಲಿಂದ ಬೆಳಗಾಮು ಅಲ್ಲೆಲ್ಲ ಬಂದೋಬಸ್ತ್ ತಗೋತಾರೆ ನಮ್ಗೆ ಇಲ್ಲಿಂದ ಗಣೇಶ ಹಬ್ಬಕ್ಕೆ. ಹಾಗಾಗಿ ನಾವು ಕನಿಷ್ಠ ಹತ್ತತ್ತಕ್ಕೂ ಒಬ್ರು ಸಿಗೋದು ಕಷ್ಟ. ಹಾಗಾಗಿ ನಿಮ್ಮ ಸಂಘಟಕರ ಲೀಸ್ಟ್ ಕೊಡೋ ಅನ್ನೋ ಉದ್ದೇಶ, ನೀವು ಇಂಥವ್ರಂತೇಳಿ ನಮಗೆ ಗೊತ್ತಾದ್ರೆ ನಿಮ್ಮ ಮೂಲಕ ಆ ಗಣೇಶ ಹಬ್ಬವನ್ನ, ಈದ್ ಮಿಲಾದನ್ನ ಶಾಂತಿಯುತವಾಗಿ ಆಚರಿಸಿ ಅನ್ನೋ ದೃಷ್ಟಿಯಿಂದ ಹೊರತಾಗಿ ಬೇರೆ ಯಾವುದು ಏನಿಲ್ಲ. ಅದನ್ನು ಸ್ವಲ್ಪ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಅದೇ ಕಾರಣಕ್ಕೆ ನಾವು ಕೇಳೋದು, ನೀವು ಪ್ರತಿಷ್ಠಾಪನೆ ಮಾಡಿದ ದಿನದಿಂದ 27ನೇ ತಾರೀಕಿಂದ ಕೊನೆವರೆಗೆ ನಿಮ್ದು ಯಾವುದಿದೆ, ನೀವು ಯಾವ ದಿವಸ ಮಾಡೋದಿದೆ, ಅದನ್ನು ಸ್ವಲ್ಪ ನಿಮ್ಮ ಅರ್ಜಿಯಲ್ಲಿ ತಿಳಿಸಿ. ನಾವೇನ್ ಮಾಡ್ಕೊಂಡ್ರಿ, ಯಾಕೆ ಈ ಮೇಡ PSI ಒಂದು ಮಾತು ಹೇಳಿದ್ರು, ನೀವು ಯಾವ ದಿನ ಹೇಳ್ತೀರಿ ಅದೇ ದಿನ ಮಾಡಿ, ಮುಂದೂಡ್ಬಿಡಿ ಅಂತ. ಅದ್ರ ಉದ್ದೇಶ ಏನಂತ ಹೇಳಿದ್ರೆ, ನಾವು ಒಂದು ಪ್ಲಾನ್ ಮಾಡ್ಕೊಂಡಿರ್ತೀವಿ ನಿಮ್ಮ ಚಾರ್ಟ್ ಪ್ರಕಾರ, ಇವತ್ತು ಇಷ್ಟು ಜನ ಇಲ್ಲಿ ಹಾಕ್ಬೇಕು, ಇಷ್ಟು ಜನ ಅಲ್ಲಿ ಹಾಕ್ಬೇಕು ಅಂತ ಮಾಡ್ಕೊಂಡಿರ್ತೀವಿ. ಅಂಥದ್ರಲ್ಲಿ ನೀವು ಯಾರಾದ್ರೂ ಒಬ್ರು ಇಬ್ರು ಪೋಸ್ಟ್ಪೋನ್ ಮಾಡಿದ್ರೆ ಏನು ಅನ್ಸಲ್ಲ. ಸುಮಾರು ಕಡೆ ಮಾಡಿದ್ರೆ ಏನಾಗ್ತದೆ, ನಮ್ಮ ಸ್ಕೀಮ್ ಮತ್ತೆ ಅಸ್ತವ್ಯಸ್ತ ಆಗ್ತದೆ. ಆ ಕಾರಣಕ್ಕೆ ನೀವು ಮುಂಚಿತವಾಗಿಯೇ ಯೋಚನೆ ಮಾಡಿ ಅಥವಾ ನಿರ್ಧಾರ ಮಾಡಿ ನಿಮ್ಮ ದಿನಾಂಕವನ್ನ ಸ್ವಲ್ಪ ಸ್ಪಷ್ಟವಾಗಿ ಹೇಳಿ. ಅವತ್ತೇ ಏನೋ ಅಂತ ಆಕಸ್ಮಿಕ ಬಂದಿದೆಯಪ್ಪ, ಮಂಡಳಿಯಲ್ಲಿ ಏನೋ ಆಗಿದೆ ಅಂತದಿದೆ ಅಂದಾಗ ಅದು ಎಕ್ಸ್ಕ್ಯೂಸ್ ಯಾರು ಏನು ಮಾಡೋಕ್ಕಾಗಲ್ಲ. ಅದನ್ನು ಹೊರತುಪಡಿಸಿ ನಿಮ್ದು ಏನಿದೆ ಕಾರ್ಯಕ್ರಮ, ನಿಗದಿತ ಕಾರ್ಯಕ್ರಮ, ಅದ್ರ ಪ್ರಕಾರ ಮಾಡಿದ್ರೆ ನಮಗೂ ಅನುಕೂಲ ಆಗ್ತದೆ, ನಿಮಗೂ ನಿಮ್ಮಿಂದ ಏನು ಮಂಡಳಿಯಿಂದ ಎಲ್ಲೆಲ್ಲ ಆಚರಣೆ ಸಂಬಂಧ ಮಾಹಿತಿ ಹೋಗಿರ್ತದೆ ಅವ್ರಿಗೂ ಬರಲಿಕ್ಕೆ ಅವಕಾಶ ಆಗ್ತದೆ. ಸಾಧ್ಯ ಆದಷ್ಟು DJ ಆಗಲಿ ಇನ್ನೊಂದಾಗಲಿ ನಿಯಮಗಳ ಏನು ಅಡಿಯಲ್ಲಿನೇ ಹೋಗಿ.